ಬೇಲೂರು ತಾಲೂಕಿನ ಗಡಿಭಾಗದ ಮೂರೇಹಳ್ಳಿ ಗ್ರಾಮದಲ್ಲಿ ಮಂಗಳವಾರ ಹಗಲು ದರೋಡೆ ಪ್ರಕರಣಗಳು ಬೆಳಕಿಗೆ ಬಂದಿದ್ದು ದಿನೇಶ್ ಗಂಗರಾಜು ಗುಲಾಬಿ ಮತ್ತು ರಾಜಮ್ಮ ಎಂಬುವವರ ಮನೆಗಳ ಹಿಂಬದಿಯ ಬಾಗಿಲುಗಳನ್ನು ಮುರಿದು ಅಪರಿಚಿತ ಕಳ್ಳರು ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ದಾರೆ ಘಟನೆಯ ನಡೆದಾಗ ಮನೆಗಳವರು ತೋಟದ ಕೆಲಸಕ್ಕೆ ಹೋಗಿದ್ದ ಸಂದರ್ಭವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಇದಕ್ಕೂ ಮುನ್ನ ಗುರುವಾರ ನಗರಾಜ್ ಎಂಬುವವರ ಮನೆಗೆ ನುಗ್ಗಿದ ಕಳ್ಳರು ಚಿನ್ನ ಸಿಗದೆ ಖಾಲಿ ಹಿಂತಿರುಗಿದ್ದರು ಹಗಲು ಕಳ್ಳತನಗಳ ಸರಣಿ ಪ್ರಕರಣಗಳಿಂದ ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದ್ದು ಗ್ರಾಮಗಳಲ್ಲಿ ಬೀಟ್ ವ್ಯವಸ್ಥೆ ಬಲಪಡಿಸಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ ಪ್ರಕರಣ ದಾಖಲಿಸಿಕೊಂಡ ಅರೇಹಳ್ಳಿ ಪಿಎಸ್ಐ ಶೋಭಾಬರಮಣ್ಣ ಅವರು ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರ ಸಹಾಯದಿಂದ ಶೋಧ ಕಾರ್ಯ ನಡೆಸುತ್ತಿದ್ದಾರೆ ಅವತ್ ಏಣಿ ಆ ಕಡೆ ಇಟ್ಟಿರೋದ ಕೆಳಗಡೆ ಏಣಿಂದ ಮನೆ ಮೇಲೆ ಹತ್ತಿ ಕೆಳಗೆ ಇಳು ಬಿಟ್ಟು ಆಮೇಲೆ ನಾವು ಕೂಡಿ ಟಾಣ ತಗೊಂಡು ಹೋಗಿರೋದು ಮೂವತ್ ಸಾವಿರ ರೂಪಾಯಿ ತಗೊಂಡೋಗಿ ಏನು ಬಿಟ್ಟಿಲ್ಲ ಒಳಗಡೆ ಎಲ್ಲಾನು ತೆಗೆದಿ ಎಲ್ಲ ಇದ್ ಮಾಡಿಬಿಟ್ಟು ಎಲ್ಲ ಡೋರ್ ಎಲ್ಲ ಹಾಕಿದ್ದಾರೆ ಬೀರಿಂದು ಆಮೇಲೆ ಅದಕ್ಕೆ ಈಗ ಏನಿದ್ರು ಪೊಲೀಸ್ನರೇ ಕ್ರಮ ತಗೋಬೇಕು ಒಬ್ಬೊಬ್ರು ಎಂಡಿಂಗ್ ಇರೋದು ಎಲ್ಲ ಮುಂಚೆ ಆದ್ರೆ ಅಧಿಕಾರಿಗಳು ಅಂತ ಬರೋರು ಸರ್ ಇವಾಗ ಅವರು ಬರಲ್ಲ ಇಲ್ಲಿ ಹಳ್ಳಿ ಕಡೆ ಎಲ್ಲ ಬಂದು ಇದ್ ಮಾಡೋರು ಈಗೊಂದು ಐದಾರು ವರ್ಷದಿಂದ ಒಬ್ಬರು ಬರಲ್ಲ ಇಲಾಖೆಯಿಂದ ಏನು ನಮಗೆ ಅದು ಇದ್ರ ಬಗ್ಗೆ ಇವಾಗ ಒಂದು ಮನೆ ಅಲ್ವಲ್ಲ ನಾಲ್ಕೈದು ಮನೆ ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳಂದ್ರೆ ಇದು ಊರವ್ರು ಅಕ್ಕ ಪಕ್ಕದವ್ರನ್ನ ಎಲ್ಲದ್ರೂ ಕ್ರಮ ಕೈಗೊಂಡವರು ನಮ್ಗೆ ಅಧಿಕಾರಿಗಳು ಪ್ರತಿ ಒಂದಕ್ಕೂ ಸೌಲಭ್ಯತೆ ಅವರು ಒದಗಿಸ್ಕೊಡ್ಬೇಕು ಅಂತ ಪ್ರತಿ ಒಂದು ಮನೆಗೂ ಅವ್ರು ಭೇಟಿ ಕೊಡ್ತಾ ಇದ್ರು ಮುಂಚೆ ಇವಾಗ ಅದಿಲ್ಲ ಇವಾಗ ಅದ್ನ ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ನಮ್ಗೆ ಗೊತ್ತಿಲ್ಲ ನಾವ್ ಹಳ್ಳಿಲಿರೋದು ಕೂಲಿ ಮಾಡಕ್ ಹೋಗೋರು ಅದ್ನೆಲ್ಲ ನಾವ್ ಕ್ರಮ ಸರ್ ಕೈಗೊಳ್ಳಕಾಗುತ್ತ ಕೇಳಕ್ಕಾಗುತ್ತಾರೆ ಬಂದು ಪ್ರಾಣ ಕೊಡ್ತಾರ ಪೊಲೀಸರು ಮುಂದಾದ್ರು ಬೀದಿಗೆ ಬಂದು ಒಂದ್ ರೌಂಡ್ ಡೈಲಿ ಬಂದು ಒಂದ್ ರೌಂಡ್ ಹೋಗ್ಬೇಕು ಬೈಕ್ ಹಾಕೊಂಡು ಬೈಕ್ ಹಾಕೊಂಡು ಬಂದು ಅವ್ರು ಪೊಲೀಸ್ ಕ್ರಮ ಇರುತ್ತದು ಮಾಡಿದ್ರೆ ಬಂದು ಹೇಳ್ಕೊಟ್ಟು ಹೋಗ್ತಾರೆ ಇಲ್ಲಿ ಮನೇಲಿ ಕಳತನ ಆಗಿದೆ ಈ ತರ ನಡೀತಾ ಇದೆ ಇಲ್ಲಿ ಒಂದು ಎಂ ಎಲ್ ಎ ಬಂದಿಲ್ಲ ಇದುವರೆಗೂ ಏನ್ ನಡೀತಿದೆ ಮನೆ ಆಗಿರೋದು ಏನಾಗಿದೆ ಇಲ್ಲಿ ಎಂ ಎಲ್ ಎ ಬೇಲೂರು ತಾಲೂಕು ಎಂ ಎಲ್ ಎರು ಒಂದು ಇದೂ ಇಲ್ಲ ಯಾವ್ದು ಇನ್ಫಾರ್ಮೇಶನ್ ಕೇಳಿಲ್ಲ ಬಂದು ಇದುವರೆಗೂ ನಮ್ದೆ ಸಬಲ ನಮ್ದೆ ಸಬ್ಬರ ಹೊಡೆದು ಲಾಕ್ ಬಾಗಲ ಓಪನ್ ಆಯಿತೆ ಆಮೇಲೆ ಮೀಟಿಂಗ್ ಇತ್ತು ಮಸಣ್ದು ಅದಕ್ಕೆ ಬರ ಕಳಿದ್ರು ಅದಕ್ಕೆಲ್ಲ ಹೋಗಿದ್ದಾರೆ ನಾನೇನು ಒಳಗೆ ಗದ್ದೆಗೆ ಹೋದೆ ನಮ್ ಗದ್ದೆ ಇವಾಗ ನಾಳೆ ಒಳಗ ಅಂತ ಹೇಳಿ ಒಂದ್ ಸ್ವಲ್ಪ ನೀರು ಪಾದ ನೋಡಕ್ಕಿ ಬರೋದ್ ಹೋಗಿದ್ದೀನಿ ಬರೋದ್ರೊಳಗ ನಮ್ಮ ಹುಡುಗ ಫೋನ್ ಮಾಡ ಅಲ್ಲಿಗೆ ಫೋನ್ ಮಾಡ್ದ ಅಣ್ಣಂಗ್ ಬಾಗಿಲು ಓಪನ್ ಐತೆ ಮೇಲಲ್ಲಿ ಕದ್ದಾರೆ ನಮ್ದು ಬಾಗಿಲ ಅಂತ ಎಲ್ಲ ಅವಾಗ ತಗ ಎಲ್ಲ ತಗೊಂಡ್ ಬಾಚಿನ ನೋಯ್ರು ಹೊಡೆದ್ರಲ್ಲ ಬೀರು ಎಲ್ಲ ಬೀರಲ್ಲಿ ಇದಲ್ ಮೂವ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಒಂದಿತ್ತು ದುಡ್ಡು ಒಂದ್ ಮೂವತ್ತು ಸಾವಿರ ಐತೆ ಒಂದು ಒಡವೆ ಸುಮಾರು ಐತೆ ಒಂದು ಲಕ್ಷದ ಮೇಲೆ ಐತೆ ಒಡವೆ ನಾವು ಅದ ಕಾರಣ ಏನ್ಮಂದಿದ್ವಿ ಹಾಸ್ಪಿಟ್ಲ್ ಬೇಕಂದ್ರೆ ನಮ್ಮ ತಮ್ಮ ಕೈಲಿ ದುಡ್ಡು ಇಸ್ಕೊ ಬಂದ ಮನೇಲಿ ಇಟ್ಟಿದೆ ಐವತ್ ಸಾವಿರ ಚಿನ್ನ ಬೆಳಿ ಎಲ್ಲ ಇತ್ತು ನಮ್ಮನೇ ಹೋಗಲಿ ಕಾಲ್ ಚೈನು ಉಂಗ್ರ ಹುಡುಗಿಬ್ಬರದು ಎಲ್ಲ ಇತ್ತು ಅದನ್ನೆಲ್ಲ ಪೂರ ಬಾಗ್ಲೆಲ್ಲ ಹೊಡೆದು ಗಾಡ್ರೇಜ್ ಬೀರೆಲ್ಲ ಹೊಡೆದು ಫುಲ್ ಎಲ್ಲ ತಗೊಂಡೋಗಿದ್ದೆ ಆಮೇಲೆ ನಾವು ಈ ಪೊಲೀಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಹಾಕಿ ಇಲ್ಲಿ ಅಕ್ಕಪಕ್ಕ ಮನೆಗಳಿಗೆಲ್ಲ ದೋಡೆಯಿದೆ ಅವರು ಎಲ್ಲ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಾವು ಏನಂದ್ರೆ ಈಗ ಹತ್ತಾರು ವರ್ಷದಿಂದ ಗಾರೆ ಕೆಲಸ ಮಾಡೋದು ನಾವು ನಮ್ಮ ಮನೆಯವ್ರು ಕೂಲಿ ಮಾಡ್ತಾರೆ ನಮ್ಮ ಮಕ್ಕಳನ್ನ ಕಷ್ಟಪಟ್ಟು ಓದಿಸ್ಕೆಂದು ಎಷ್ಟೆಲ್ಲ ಕೂಡಿ ಇಟ್ಕೊಂಡಿದ್ದು ಅದನ್ನು ಕದೀತಾರೆ ಈಗ ಇದನ್ನ ಕ್ರಮವಾಗಿ ತಗೊಂಡು ಪೊಲೀಸ್ ಇಲಾಖೆ ನಮಗೆ ಒಂದು ನ್ಯಾಯ ಅಂತ ಕೇಳ್ಕೊಡ್ತಿ ಗೊತ್ತಿಲ್ಲ ಎಂತದೂ ಇಲ್ಲ ಬರೀ ಕಳ್ಳರುಗಳಿಗೆ ರಾಜ್ಯ ಬಾರ್ ಹಗಲ್ಗಾಲ್ಡ್ ಶುರುವಾಗ್ಯಾರೆ ಆಗ್ಯಾರೆ ಹಗಲ್ಗಾಡ್ತಾನೆ ಈ ತರ ಮಾಡಿದ್ರೆ ಮನೆ ಮಾಡ್ ನಾವ್ ಎಲ್ಲರೂ ಹೋದ್ರೆ ಏನ್ ಮಾಡೋದು ಆ ಹೇಗ್ ಮಾಡಿ ಏನು ಜೂನ ಮಾಡೋದಂಗೆ ಕೂಲಿ ನಾಲಿ ಮಾಡಕ್ ಹೋಗಿರ್ತವಿ ಹೇಗೆ ತಾರ ಈ ತರ ಆಗ್ಬಿಟ್ರಿ ಸಾ ಅಂತ ನಾವು ನೋಡಿದಾರೆ ಈಗ ನೋಡ್ರಿ ಅಲ್ಲಿ ಏನು ಭಯ ಇಲ್ದೇ ಸ ನಿನ್ನೆ ಇಲ್ಲಿ ಬಂದು ಎಂಟು ಗಂಟೆ ನುಗ್ಗಿ ಬಂದು ಹೋಗಿರೋದು ಒಳಗಡೆ ಏನು ಸಿಕ್ಕಿಲ್ಲ ನುಗ್ಗಿ ಎಲ್ಲ ಎತ್ತಾಡಿ ಎಲ್ಲ ಹೋಗಿದ್ದಾರೆ ಬಾಗ್ಲಿಗೆ ಹೊಡೆದು ಕಿಟಕಿ ಗ್ಲಾಸ್ ಎಲ್ಲ ಪುಡಿ ಮಾಡಿ ಹೋಗಿದ್ದಾರೆ ಏನ್ ಮಾಡೋದು ಈ ತರ ಆಗ್ಬಿಟ್ರೆ ಏನ್ ಮಾಡೋದು ಈಗ ಹೇಗೆ ಅನ್ನೋದು ಗೊತ್ತಾಗ್ತಾ ಇಲ್ಲ ನಮಗೆ ಬಗ್ಗೆ ಒಂಚೂರು ಜಾಗೃತಿ ವಹಿಸಿ ಸ್ವಲ್ಪ ನಿಭಾಯಿಸ್ಬೇಕು ಆ ಏನು ಹಿಂಗೆಲ್ಲ ಮಾಡಿರೋ ಹೆಂಗೆ ಜೀವನ ಮಾಡೋದು ಹೆಂಗೆ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡಿದ್ರೆ ಸಂಘ ಇದು ಗ್ಲಾಸ್ ಅವ್ರು ಹೊಡೆದ್ ಹಾಕಿರೋದಾ ಅವ್ರು ನೋಡಕ್ಕೆ ಬಗ್ಗೆ ಏನೈತೆ ಏನಿಲ್ಲ ಅಂತ ನೋಡಕ್ಕೆ ಆಮೇಲೆ ಹೋಗಿ ಬಾಗ್ಲು ಹೊಡ್ತೀವಿ माने ಬಿಟ್ಟು ಹೋಗದಂಗ್ರಿ ಹಿಂಗಾಬಿಡ್ರ ಈ ಬಾರ ಓಡೋ ಓಡ ಹೋಗಿರೋ ಇದು ಹೊರಡಕಿದಾ ನ ಇನ್ನು ಓಡೋದು ಓಡಲ್ಲ ಕಿತ್ತೋಯ್ ಆ ಬಾಯಕ್ಕೆ ಸಿಕ್ಕಲೇ ಇಲ್ಲ ಹೇರುತ್ತ ಅಂತ ನೋಡಿದಾರ ಬಲ ಅವರೇ ತಡಿರೋ ಅವರ ಮಾಡಿ ಆ ಗೋಲ್ಮನ್ ಮಾಡಿ ಬೋರ್ಡ್ ಕಿತ್ತು ಹೋಗಿತ್ತು ಇಲ್ಲಿ ಮೇನಿಂದು ಕಿತ್ತು ಹೋತೆ ದುಕ್ಕೆ ತೋರು ದು